ನಿನ್ನೆ ನಡೆದಿರುವಂಥ ಘಟನೆ ನಿಜವಾಗಲೂ ಭಾರಿ ದುರಂತ ಇದು ಈ ರಾಷ್ಟ್ರದಲ್ಲಿ ಭಯೋತ್ಪಾದಕ ನಿಂತ ನಿಂತಿದೆ ಅಂತ ಹೇಳಿದರು ಈ ದೇಶದಲ್ಲಿ ಇನ್ನೂ ತಾಂಡವಾಡ್ತಾ ಇದೆ ಸಾಮಾನ್ಯ ಜನರು ಕಾಶ್ಮೀರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಈ ಥರ ನಲವತ್ತು ಜನರ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು ಇದು ರಾಷ್ಟ್ರೀಯ ದುರಂತ ಅಂತಲೇ ತಿಳ್ಕೊಬೇಕು ಇವತ್ತು ಈ ರೀತಿಯ ಘಟನೆಗಳು ಮರುಕಳಿಸಬಾರ್ದಾಗಿತ್ತು ಯಾಕಂದರೆ ಇವತ್ತು ಮಂಜುನಾಥ್ ಅವರು ನಮ್ಮ ಜಿಲ್ಲೆಯ ಒಬ್ಬ ಯುವಕ ಇವತ್ತು ಮರಣ ಹೊಂದಿದ್ದಾನೆ ಅವನಿಗೆ ಇವತ್ತು ಅವರ ಕುಟುಂಬಸ್ಥರು ದುಃಖಿಸ್ತರಾಗಿದ್ದಾರೆ ಇವತ್ತು ಇಡೀ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ತಲ್ಲಾಣವಾದಂಥ ಒಂದು ಸುದ್ದಿ ಇದು ಈ ರೀತಿ ಘಟನೆಗಳು ನಡೀತಿದ್ದ ಸಂದರ್ಭದಲ್ಲಿ ಆ ತಂದೆ ತಾಯಿಗಳಿಗೆ ನಾವು ಏನು ಹೇಳಲಿಕ್ಕೆ ಆಗುತ್ತೆ ಅಲ್ವಾ ಪಾಪ ಒಬ್ಬ ಒಬ್ಬನೇ ಮಗ ಹಾಂ ಮಗಳು ಮಗಳೊಬ್ಬಳು ಇರಬೇಕಿಲ್ಲಿ ಒಟ್ಟಿನಲ್ಲಿ ರಾಜ್ಯದ ಮೂರು ಜನ ನಮ್ಮಲ್ಲಿ ಈ ಒಂದು ಟೆರಸ್ಟ್ ಇದರಲ್ಲಿ ತೀರ್ಕೊಂಡಿದ್ದಾರೆ ಅಂದರೆ ನಾನು ಹೇಳೋದಿಷ್ಟೇ ಈಗಾಗಲೇ ನಾನು ಕೇಂದ್ರ ಸರ್ಕಾರದ ನಿಲುವುಗಳನ್ನು ತು ಕೇಳಿದೆ ನಾನು ಇಲ್ಲ ಅವರಿಗೆ ಬಿಡೋಲ್ಲ ಅಂತ ಹೇಳ್ತೀರಿ ಪುಲಾಮಾ ದಾಳಿ ಆದಾಗೂ ನೀವು ಇದೇ ಹೇಳಿದಿರಿ ಏನು ಹೇಳಿದ್ರಿ ನಾವು ಅವ್ರಿಗೆ ಬಿಡಲ್ಲ ಅಂತ ಅಂದರೆ ಇದೇ ಥರನೇ ಹೇಳ್ತೀರಾ ಇಡೀ ರಾಜ್ಯ ಎಷ್ಟು ಜನ ಸಾಯ್ತೀರಿ ಆವಾಗ ನಾವು ಬಿಡೋಲ್ಲ ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರ ಮಾಡಿದರೆ ಇದು ತಪ್ಪಾಗತ್ತೆ ಭಯೋತ್ಪಾದಕರು ಇದ್ದಂಥ ಸಂದರ್ಭದಲ್ಲಿ ನೀವು ಯಾಕೆ ಟೂರಿಸ್ಟರನ್ನು ಕಳಿಸ್ತೀರಿ ನೀವು ಯಾಕೆ ಜನರನ್ನು ಹೋಗಿ ಹೋಗಿಬಿಡ್ತೀರಿ ನೀವು ಅಲ್ವಾ ನಿಮಗೆ ಇದೇ ತ ಇದೇ ಕಾನೂನಲ್ಲಿ ಇದೇನಾ ನಿಮಗೆ ಪ್ರತಿ ಸಾರೀ ಒಂದು ಇದ ಮೂವತ್ತು ನಲ್ವತ್ತು ಜನ ಹತ್ತ ಹುತಾತ್ಮರಾದ ಮೇಲೆ ನಾವು ಅವರಿಗೆ ಬಿಡೋಲ್ಲ ಅಂತ ಯಾವ ಏನು ಬಿಡಲ್ಲ ನೀವು ನಿಮಗೆ ಧೈರ್ಯ ಶಕ್ತಿ ಇರಲಿಲ್ವಾ ಉಡಾಯಿಸ್ಬೇಕು ನೀವು ಏನು ಉಡಾಯಿಸ್ತಿದ್ರಿ ಪುಲಾಮ ದಾಳಿಯಲ್ಲಿ ಹೇಳಿದಿರಲ್ಲ ಅದೇ ಥರ ಮಾಡಬೇಕು ನಾನು ಹೇಳೋದು ಈ ಥರ ಘಟನೆಗಳು ಆಗಬಾರ್ದು ಅಲ್ಲಿ ರಾಜ್ಯ ಸರ್ಕಾರಗೂ ನಾನು ಎಚ್ಚರಿಕೆ ಕೊಡ್ತೇನೆ ಇವತ್ತು ಯಾಕಂದರೆ ಈ ಥರ ಪ್ರವಾಸಿಗರು ಲಕ್ಷಾಂತರ ಜನ ಹೋಗೋಂಥ ಸಂದರ್ಭದಲ್ಲಿ ಅದಕ್ಕೆ ನಿಗಾ ಇಡುವಂಥ ಕೇಂದ್ರ ಸರ್ಕಾರವೂ ಇರಬೇಕಾಗತ್ತೆ ಅದಕ್ಕೆ ಆದರೆ ಈ ಥರ ದುರಂತ ಆಗಿದೆ ಇದಕ್ಕೆ ಯಾರು ಹೊಣೆ ಆಗ್ತಾರೆ ಇವತ್ತು ಹಾಂ ಸತ್ತ ಮೇಲೆ ನಾವು ಇದ್ದೀವಿ ಬಿಡೋದಿಲ್ಲ ಅಂತ ಹೇಳಿದ ಮೇಲೆ ಇದು ಅವ್ರನ್ನ ಮತ್ತೆ ತರಲಿಕ್ಕಾಗತ್ತಾ ಹಾಂ ಒಂದು ಸ ಒಂದು ಕು ಕುಟುಂಬಕ್ಕೆ ಏನು ಹೇಳ್ತೀರಿ ಉತ್ತರ ಕೊಡಲಿಕ್ಕಾಗತ್ತೆ ಇವತ್ತು ಅದರಿಂದ ಇದು ಭಾಳ ನೋವಾಗಿದೆ ರಾಜ್ಯ ಸರ್ಕಾರ ಈವಾಗಲೇ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯದ ಮಂತ್ರಿಗಳ ಸಂತೋಷ್ ಲಾಡ್ ಅವರು ಈಗಾಗಲೇ ಶ್ರೀನಗರಕ್ಕೆ ಹೋಗಿದ್ದಾರೆ ಇದರ ಜೊತೆಗೆ ನಮ್ಮ ಮಧು ಬಂಗಾರಪ್ಪನವರು ಸಹ ಅದ್ರ ಬಗ್ಗೆ ಈಗಾಗಲೇ ಮಾತುಕತೆ ನಡೆಸಿದ್ದಾರೆ ಒಟ್ಟಿನಲ್ಲಿ ಆ ಕುಟುಂಬದ ಅಲ್ಲಿರುವಂಥ ಜನರನ್ನ ಸೇಫ್ಟಿಯಾಗಿ ರಾಜ್ಯಕ್ಕೆ ತಂದು ಇಲ್ಲಿ ಅವರ ತರಿಸುವಂಥ ಕೆಲಸ ಆಗಬೇಕಾಗಿದೆ ಯಾಕಂದರೆ ನೋವಿದೆ ಎಲ್ಲೋ ಒಂದು ಕಡೆ ನಮ್ಮ ಜಿಲ್ಲೆಯವರ ತೀರ್ಕೊಂಡಿದ್ದು ಭಾಳ ನೋವಾಗುತ್ತೆ ಅಂಥ ನೋವಲ್ಲೂ ಸಹ ಇವತ್ತು ಏನಂದರೆ ಭಯೋತ್ಪಾದನೆ ಬಗ್ಗೆ ಈಗಲೂ ಇನ್ನೂ ಇಶು ಇಷ್ಟು ವರ್ಷ ಆದರೂ ಸಹ ಕಡಿವಾಣ ಹಾಕಿದ್ದೀವಿ ಅಂತ ಹೇಳಿದವರು ಇನ್ನೂ ನಡೀತಾ ಇದೆ ಅಂತ ಹೇಳೋದು ನನಗೆ ಏನು ನೋವು ಅಂದರೆ ಇಲ್ಲ ನಾವು ಇದ್ದೀವಿ ನಾವು ಬಿಡೋಲ್ಲ ಅಂತಾರಲ್ಲ ಅದು ಭಾಳ ನೋವಾಗುತ್ತೆ ನನಗೆ ಬಿಡಲ್ಲ ಅಲ್ಲ ಅದನ್ನು ಮುಂಚೆನೇ ಬುಡ ಸಮೇತ ಕಿತ್ತಾಕ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಇವತ್ತು ಖಂಡಿತ ಇದು ಯಾಕೆ ನೀವು ಈ ಥರ ಮಾಡ್ತೀರಿ ನೀವು ಪುಲಾಮಾ ದಾಳಿಯಾದಾಗ ಏನು ಹೇಳಿದ್ರಿ ನೀವು ಅಥವಾ ಅವತ್ತು ನಲ್ವತ್ತು ಜನ ಯೋಧರು ಸತ್ತು ಹೋದಾಗ ನಾವು ಬಿಡಲ್ಲ ಅಂತ ನೀವು ಒಂದು ಕಡೆ ಹೊಡೆದ್ರಿ ನೀವು ಅದು ಹೊಡೆದ್ರು ಬಿಟ್ರೆ ನಮ್ಮನ್ನು ನೋಡಿಲ್ಲ ನಾವು ಅಲ್ವಾ ಆದರೆ ಇವತ್ತು ಜನಸಾಮಾನ್ಯರಿಗೆ ಏನು ಹೇಳ್ತೀರಿ ನೀವು ಕಾಶ್ಮೀರಕ್ಕೆ ಇವತ್ತು ನಿಮ್ಮದೇ ಹಿಡ್ತಾ ಇರೋದು ನಿಮ್ಮದೇ ಕೈ ನಿಮ್ಮ ಆಡಳಿತದಲ್ಲೇ ಇರುವಂಥದ್ದು ಎಲ್ಲ ವ್ಯವಸ್ಥೆ ಹಾಗಾದರೆ ಟೂರಿಸ್ಟಿಗೆ ಹೋಗಬಾರ್ದು ಅಂತ ಈಗ ಪಾಪ ಅವರು ಅತ್ತೆ ಇದ್ದರು ಸರ್ ಇಂಥ ಪ್ಲೇಸಿಗೆ ಯಾಕೆ ಸರ್ ನಮಗೆ ನಮ್ಮ ಟೂರಿಸ್ಟಿಗೆ ಹೋಗಿ ಕಳಿಸ್ತಾರ ಸರ್ ಬಿಡಬಾರ್ದಾಗಿತ್ತು ಸರ್ ನಾವು ಇರ್ತೀವಿ ಅಂತ ನೋವಿಂದ ತೋಡ್ಕೊಂಡ್ರು ಅವರು ಆ ನೋವಿಂದ ತೋಡ್ಕೊಂಡೋಗ ಅರ್ಥ ಆಗುತ್ತೆ ನಮಗೆ ಇವತ್ತು ಲಕ್ಷಾಂತರ ಜನ ಇವತ್ತು ಅಲ್ಲಿಗೆ ಬುಕ್ ಮಾಡಿದ್ದಾರೆ ಎಲ್ಲರೂ ಈಗ ವಾಪಸ್ ಬರುವಂಥ ಪರಿಸ್ಥಿತಿಯಲ್ಲಿದೆ ಇವತ್ತು ಆ ಥರ ಒಂದು ಟೆನ್ಷನ್ ಇವತ್ತು ಶ್ರೀನಗರದಲ್ಲಿದೆ ಹಾಗಾಗಿ ಇಂಥ ಭಯೋತ್ಪಾದಕೆಯನ್ನು ಬುಡ ಸಮತ ಕೇಳಬೇಕು ಈ ರಾಷ್ಟ್ರದಲ್ಲಿ ಸುರಕ್ಷತೆ ಬೇಕು ಯಾಕಂದರೆ ನಿಮ್ಮದೇ ಸರ್ಕಾರ ಕೇಂದ್ರ ಸರ್ಕಾರ ಇದೆ ಅಮಿತ್ ಶಾ ಅವ್ರ ಮಾತೇತ್ರೆ ನಾವು ಬಿಡೋಲ್ಲ ನಾವು ಬಿಡೋಲ್ಲಾಶ್ಮೀರ ಅವ್ರದ್ದು ಇದೆ ಅವ್ರದ್ದು ಇದೆ ಅವ್ರಿಗೆ ಅವ್ರಿಗೂ ಹೇಳ್ತಾ ಇದ್ದೀನಲ್ಲ ಅವ್ರನ್ನೂ ಖಂಡನೆ ಮಾಡ್ತಾ ಇದ್ದೀನಿ ನಾನು ಜಮ್ಮು ಕಾಶ್ಮೀರದ ಅವ್ರದ್ದು ಅವ್ರಿಗೆ ಏನು ಕೊಟ್ಟಿದ್ದಾರೆ ನೀವು ಅವ್ರಿಗೆ ಏನು ಆಡಳಿತ ಮಾಡೋಕೆ ಕೊಟ್ಟಿದ್ದೀರಿ ಹಾಂ ಕೇಂದ್ರದವ್ರು ಏನು ಕೊಟ್ಟಿದ್ದಾರೆ ನೀವು ಎಲ್ಲ ನಿಮ್ಮ ಕೈಯ್ಯಲ್ಲಿದೆ ಎಲ್ಲ ನಿಮ್ಮ ಇದೆ ಅವ್ರು ಸುಮ್ಮನೆ ಕೂತ್ಕೊಂಡು ಅಲ್ಲಿಷ್ಟು ಅಭಿವೃದ್ಧಿ ಕಡೆ ಮಾತಾಡುವುದು ಬಿಟ್ಟರೆ ಅವ್ರಿಗೆ ಏನು ಅಧಿಕಾರ ಇಲ್ಲ ಅಧಿಕಾರ ಜಮ್ಮು ಕಾಶ್ಮೀರದ ಅಧಿಕಾರ ಪೂರ್ತಿ ಕೇಂದ್ರ ಸರ್ಕಾರದಲ್ಲೇ ಇದೆ ಇವತ್ತು ಹಾಗಾಗಿ ರಾಜ್ಯ ಸರ್ಕಾರಕ್ಕೂ ಖಂಡನೆ ಮಾಡ್ತೀನಿ ಕೇಂದ್ರ ಸರ್ಕಾರಕ್ಕೂ ಖಂಡನೆ ಮಾಡ್ತೇನೆ ನಾನು ಇವತ್ತು ಹೌದಾ ಅದೇ ಹೇಳ್ತಾ ಇದ್ದೀನಿ ಸರ್ ಅವ್ರಿಗೇನು ಅಂತ ಪವರ್ ಕೊಟ್ಟಿಲ್ಲ ಇವರು ಏನು ಪವರ್ ಕೊಟ್ಟಿದ್ದೀರಿ ನೀವು ಅಲ್ಲಿ ಅವರು ಏನೂ ಇಲ್ಲ ಸುಮ್ಮನೆ ಹೋಗೋದು ಅಲ್ಲಿ ಕಾರ್ಯಕ್ರಮ ಓಡೋದು ಬರೋದು ಕುತ್ಕೊಳ್ಳೋದು ಬಿಟ್ಟರೆ ಏನು ಕೆಲಸ ಇಲ್ಲ ಅಲ್ಲಿ ಎಲ್ಲ ಆಡಳಿತವನ್ನು ಕೇಂದ್ರದವರೇ ಇದೆ ಇವತ್ತು ಹಾಗಾಗಿ ಏನೇ ಇರಲಿ ಭಾಳ ನೋವಾಗಿದೆ ಇಂಥ ಘಟನೆಗಳು ಮತ್ತೆ ಮರುಕಳಿಸೋದು ಶ್ರೀನಗರದಲ್ಲಿ ಆಗಬಾರ್ದು ಅಂತದು ನಾನು ಇವತ್ತು ಕೇಳ್ಕೊಳ್ತೀನಿ ಕುಟುಂಬದ ಜೊತೆಗೆ ದಿವಿ ಅವರ ಕುಟುಂಬಕ್ಕೆ ಏನಾಗಬೇಕು ಎಲ್ಲ ರೀತಿಯ ಸರ್ಕಾರ ಮತ್ತು ನಾವು ಅವ್ರ ಜೊತೆಗೆ ಸಹಕರಿಸ್ತೀವಿ ಅಂತ ಭರವಸೆ ಕೊಡ್ತೀವಿ